ಹಾಯ್, ಎಲ್ರಿಗೂ ನಮಸ್ಕಾರ. Rocking Star Yash ಅವರಿಗೆ ನನ್ನದೊಂದು ಸಲಾಂ. ವಿಶೇಷ ಕಾರ್ಯಕ್ರಮಕ್ಕೆ ಅಲ್ಲ, ಒಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. I think ಪ್ರತಿಯೊಬ್ಬ ನಟ, ನಮ್ಮ ದೇಶದಲ್ಲಿ ಯಾವ ರೀತಿಯ ಒಂದು ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ನಾವು ನಟರನ್ನ ನಟರಾಗಿ ನೋಡದೆ ಅಥವಾ ನಟಿಯರನ್ನ ನಟಿಯರಾಗಿ ನೋಡದೆ, ನಟರ ಕೇಸಲ್ಲಿ ತುಂಬಾ ಹೆಚ್ಚಿದು, ನಾವು ಅವರನ್ನ ದೇವರ ಸ್ವರೂಪದಲ್ಲಿ ನೋಡ್ಲಿಕ್ಕೆ ಹೋಗ್ತೀವಿ ಕೆಲವೊಮ್ಮೆ. ಆದ್ರಿಂದ ಈ ಅಭಿಮಾನ ಅನ್ನುವಂಥದ್ದು ಯಾವ ಒಂದು ಎಕ್ಸ್ಟೆಂಟ್ಗೆ ಹೋಗುತ್ತೆ ಅಂತಂದ್ರೆ, ಹುಚ್ಚು ಅಭಿಮಾನ ಅನ್ನುವಂಥದ್ದು ಶುರುವಾಗತ್ತೆ. ಅದರಿಂದ ಈಗ ಒಬ್ಬ ವ್ಯಕ್ತಿ ಸತ್ತೋದ್ರು ಅಂತಂದ್ರೆ ಅವ್ರಿಗೋಸ್ಕರ ಇವನ್ ಹೋಗಿ ಸಾಯುವಂಥದ್ದು, ಸೂಸೈಡ್ ಮಾಡ್ಕೊಳ್ಳುವಂಥದ್ದು. ಹಿಂದೆ ಅಪ್ಪು ಅವರು ತೀರೋದಾಗ ಎಷ್ಟೋ ಜೀವಗಳು ಸಾವಿಗೆ ಶರಣಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರು ಹಿಂದೆ ತೀರೋದಾಗ ಆವಾಗಲೂ ತುಂಬಾ ಜನ ಆ, ಸಾವಿಗೆ ಗೀಡಾದ್ರು. ಆದ್ರೆ ಇವರೆಲ್ಲರೂ ನಟರು ಹೇಳ್ಕೊ ಬಂದಿರುವಂಥದ್ದು ಅಭಿಮಾನಿಗಳೇ ದೇವರು ಅಂತ. ನಮ್ಮ ಅಭಿಮಾನಿಗಳು ಅಂತಂದ್ರೆ ಅಭಿಮಾನಿ ದೇವರುಗಳು ಅಂತ ರಾಜ್ಕುಮಾರ್ ಅವ್ರ ಹಿಂದೆ ಹೇಳ್ತಾ ಇದ್ರು. ಈ ಅಭಿಮಾನಿ ದೇವರುಗಳು ಅಂತ ಯಾರನ್ನ ನಾವು ರೆಫರ್ ಮಾಡ್ತೀವಿ, ಅದು ನಮ್ಮಂತ ಜನರು. ನಿಜ ಹೇಳ್ಬೇಕಂದ್ರೆ I think accept ನನಗನ್ಸಿರುವಂಥದ್ದು ಕನ್ನಡ ಇದರಲ್ಲಿ, ಕರ್ನಾಟಕದಲ್ಲಿ ಅಥವಾ ಇನ್ನು ಲಾರ್ಜ್ ಸ್ಕೇಲ್ ಭಾರತದಲ್ಲಿ ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಸೆಲೆಬ್ರಿಟಿಗಳನ್ನ ಅಷ್ಟೊಂದು ಓವರ್ ಆಗಿ ನೋಡುವಂಥದ್ದು, ಅಯ್ಯೋ ದೇವರು ಅನ್ನೋ ಥರ ನೋಡುವಂಥದ್ದು ಇಲ್ಲ ಅಲ್ಲಿ. They just treat everybody just normal. ಈಗ I don't I think we should always treat them normal, because ಮುಂದೊಂದು ದಿನ ನೀವು ಯಾರ್ದೋ ಸೆಲೆಬ್ರಿಟಿ ಆಗಿರ್ತೀರಾ ಅಥವಾ ಯಾರ್ದೋ ಒಂದು ಫ್ಯಾನ್ ಆಗಿರ್ತೀರಾ ಹಿಂದೆ. ಬಟ್ ಈಗ ನೀವು ಬೆಳೀತಾ ಬೆಳೀತಾ, ನೀವು ನಿಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಮಾಡ್ತಾ ನೀವು ಒಂದು ಸೆಲೆಬ್ರಿಟಿ ಆಗ್ತೀರಾ. ಆ, ಆ, ನಟನೆಯಲ್ಲಿ ಅಂತ ಹೋದ್ರೆ you become an established actor. I think ಅವ್ರನ್ನೆಲ್ಲ ನಾವು ಗೌರವಿಸ್ಬೇಕಷ್ಟೇ ಬಿಟ್ರೆ, ಅಥವಾ ಅವರಿಂದ ಕೆಲವು ಒಳ್ಳೆ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಮುಂದುವರಿಬೇಕಷ್ಟೇ ಬಿಟ್ರೆ, ಪ್ರಾಬಬ್ಲಿ ಅವರು ಅವ್ರಿಗೇನೋ ಆಯ್ತು, ಅವ್ರು ಸತ್ರು ಅಂತ ನೀವು ಸಾಯುವಂಥದ್ದು ಆ, ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ನಂಗೆ ಯಾವಾಗ್ಲೂ ಕಾಡ್ತಾ ಇತ್ತು. ಅದಕ್ಕೆ ಹಿಂದೆ ನಾನು ಅಪ್ಪು ಅವ್ರು ತೀರೋದಾಗ ಆಸ್ಪತ್ರೆ ಮುಂದೆ ಹೋಗೋ ಒಂದು ವಿಡಿಯೋ ಮಾಡಿದ್ದೆ. ಈಗಿನ ಒಂದು ಇನ್ಸಿಡೆಂಟಿಗೆ ಬಂದ್ರೆ, Rocking Star Yash ಅವರ ಬರ್ಡೇಯ ಪ್ರಯುಕ್ತ ಒಂದು ಊರಿನಲ್ಲಿ ಅವರು ಕಾರ್ಮಿಕರು ಒಂದು ಹತ್ತು ಹದಿನೈದು ಜನ ಎಲ್ಲ ಸೇರ್ಬಿಟ್ಟು ಮೇಲ್ಗಡೆ ಯಶ್ ಅವರ ಫ್ಲೆಕ್ಸ್ ಹಾಕ್ತಿದ್ರಂತೆ. ಇದೊಂದು ಇಪ್ಪತ್ತೈದು ಆ, ಮೂವತ್ತಡಿ ಎಷ್ಟೋ ಒಂದು ಫ್ಲೆಕ್ಸ್ನ ಹಾಕೋದಕ್ಕೆ ಹೋಗಿ ಹತ್ತಿ ಆ ಒಂದು ಕಂಬ ತಾಗಿ, ಅಲ್ಲಿಂದ ಎಲೆಕ್ಟ್ರಿಕ್ ಕರೆಂಟ್ ಪಾಸ್ ಆಗಿ ಶಾಕ್ ಆಗಿ ಮೂರು ಜನ ಅಲ್ಲೇ ಆನ್ ಸ್ಪಾಟಲ್ಲಿ ಸತ್ತಿದ್ದಾರೆ. ಇನ್ನು ನಾಲ್ಕು ಜನರ ಕಂಡೀಷನ್ ತುಂಬಾ ತೀವ್ರ ಆಗಿದೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ.
ಸೊ ಒಬ್ರು ಕಂಪ್ಲೀಟ್ಲಿ ಔಟ್ ಆಫ್ ಡೇಂಜರ್ ಇದ್ದಾರೆ. ಈ ತರದ ಒಂದು ಪರಿಸ್ಥಿತಿ ಆ, ಇದಾಗಿದೆ. Rocking Star Yash ಅವರು ಅವರ ಬರ್ಡೇ ಒಂದ್ ಎರಡ್ ಮೂರು ದಿನ ಹಿಂದೆನೆ ನಿಮ್ಮ ಎಲ್ಲರ ಅಭಿಮಾನಕ್ಕೆ ನಾನು ಧನ್ಯ, ನಾನು ಈ ಟೈಮಲ್ಲಿ ಇಲ್ಲಿ ಇರೋದಿಲ್ಲ, ನಾನು ಬೇರೆ ಕಡೆ ಇರ್ತೀನಿ ಶೂಟಿಂಗ್ ಅಲ್ಲಿ ಅಂತ ಆಲ್ರೆಡಿ ಅವ್ರು ಇನ್ಫಾರ್ಮ್ ಮಾಡಿದ್ರು. ಮೊದ್ಲೆಲ್ಲ ಅವ್ರ ಬರ್ಡೇ ಇದ್ದಾಗ ಅವ್ರ ಮನೆ ಮುಂದೆ ಕ್ಯೂಗಟ್ಲೆ ಜನ ನಿಂತಿರೋದನ್ನು ನಾನು ನೋಡಿದೀನಿ. I think ಅಭಿಮಾನದಿಂದ ನೀವೆಲ್ಲ ಫ್ಲೆಕ್ಸ್ ಹಾಕೋದು ಇದೆಲ್ಲ ಮಾಡ್ಬೇಕಾದ್ರೆ ನಿಮ್ಮ ಒಂದು ಜೀವಕ್ಕೂ ಒಂದು ಬೆಲೆ ಇದೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬ ಅಭಿಮಾನಿನೂ ಅರ್ಥ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ನಾ ನಿಮ್ಗೂ ಒಂದು ಫ್ಯಾಮಿಲಿ ಇರುತ್ತೆ, ನಿಮ್ಗೂ ಅಪ್ಪ ಅಮ್ಮ ಇರ್ತಾರೆ, ನೀವು ಏನೋ ಒಂದು ಕಷ್ಟಪಟ್ಟು ಬ- ದುಡಿತಾ ಇರ್ತೀರಾ, ನಿಮ್ಗೊಂದಿಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನೀವು ಈ ತರದ ಒಂದು ಆ, ಕಾರ್ಯಕ್ಕೆ ಹೋದಾಗ ನೀವು ಇಲ್ಲ ನಮ್ಮ ಅಪ್ಪ ಅಮ್ಮನ್ಗಿಂತ ನಂಗೆ ಯಾರೋ ಸೆಲೆಬ್ರಿಟಿನೇ ಜಾಸ್ತಿ ಅನ್ನೋ ತರ ನೀವು ಹೋದಾಗ ಮುಂದೆ ಅವರ ಜೀವನ ಏನಾಗಬೇಕು? ಅವರ ಈಗ ನೀವೇ ಆ ಮನೆಯ ಬ್ರೆಡ್ ವಿನ್ನರ್ ಅಥವಾ ಕೇರ್ ಟೇಕರ್ ಆದ್ರೆ ಅವರ ಗತಿ ಏನು ಅನ್ನುವಂಥ ಪ್ರಶ್ನೆನ ನೀವು ಎಲ್ಲರೂ ನಿಮ್ಮ ಮನ್ಸಲ್ಲಿ ಹಾಕೋಬೇಕು. ಎರಡನೇದು, ನೀವು ಏನೇ ಈ ಥರದ್ದು ಫ್ಲೆಕ್ಸ್ ಹಾಕೋದು ಇದಿದ್ರೆ ತುಂಬಾ ಸೇಫ್ಟಿಯಿಂದ ಕೆಲಸವನ್ನ ಮಾಡಬೇಕು. ನೀವು ಮಧ್ಯರಾತ್ರಿ ಮಾಡುವಂಥದ್ದಲ್ಲ, ಲೈಟ್ ಇರಬೇಕಾದ್ರೆ ಮಾಡಬೇಕು. I think ಅದನ್ನೆಲ್ಲ ಮೈಂಡಲ್ಲಿ ಹಿಡ್ಕೋಬೇಕು, ಎರಡು ವಿಚಾರ. ಮೂರನೇದೇನಂದ್ರೆ, ನಾನು ಯಶ್ ಅವ್ರಿಗೆ ಯಾಕೆ ಹ್ಯಾಟ್ಸ್ ಆಫ್ ಅಂತ ಮೊದಲೇ ಹೇಳ್ದೆ ಅಂತಂದ್ರೆ, I think Yash ಅವರ ಒಂದು ಒಳ್ಳೆಯ ನಡೆ ಇದು. ಅವ್ರಿಗೆ ಶೂಟಿಂಗ್ ಇತ್ತು, ಶೂಟಿಂಗ್ ಆದ್ಮೇಲೆ ಆ ದಿನ ಅವರ ಬರ್ಡೇ ಸೆಲೆಬ್ರೇಷನ್ ಅನ್ನ ಇಡೀ ಫ್ಯಾಮಿಲಿ ಜೊತೆ ಪ್ಲಾನ್ ಮಾಡಿದ್ರು. ಅದೆಲ್ಲವನ್ನು ಬಿಟ್ಟು ಆ, ತನ್ನ ಅಭಿಮಾನಿ ಯಾರೋ ತನಗೋಸ್ಕರ ಒಂದು ಫ್ಲೆಕ್ಸ್ ಹಾಕೋಕ್ ಹೋಗಿ ಜೀವ ಕಳ್ಕೊಂಡ ಅಂತ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸ ಮಾಡಿದ್ರ, I think ಒಂದು ಅದ್ಭುತ ನಡೆ Rocking Star Yash ಅವ್ರದ್ದು. I think ಈ ತರದ ನಡೆಯನ್ನ ಪ್ರತಿಯೊಬ್ಬ ಸೆಲೆಬ್ರಿಟಿ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು ಮಾಡಬೇಕು. ಹಿಂದೆ ಬಾಲಿವುಡ್ ಅಲ್ಲೂ ಒಂದ್ ಇಬ್ರು ಮೂರು ಜನ ಲೈಕ್ ಈ ತರದ ಒಂದು ನಡೆನ ಹಿಂದೆ ಮಾಡಿದ್ದಾರೆ. ಸೊ ಸ್ಯಾಂಡಲ್ವುಡ್ ಅಲ್ಲಿ ಆ ತರದ್ದು ಒಂದು ನಡೆ ಶುರು ಆಗ್ತಾ ಇರೋದು ನಂಗೆ ಬಹಳ ಖುಷಿ ಆಗ್ತದೆ. I think everybody should follow the steps of Rocking Star Yash ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆದ್ರೆ ಇದ್ರ ಜೊತೆ ಇನ್ನೂ ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. This is reminder. ನಿಮ್ಗೆ ಗೊತ್ತಿದ್ದಂತೆ ರೈತರು ಇವತ್ತು ಅವ್ರಿಗೆ ಬೆಳೆಯುವಂತ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಿಲ್ಲ, ಈ ತರದ್ದೆಲ್ಲ ಕಾರಣಕ್ಕೆ ಸೂಸೈಡ್ ಮಾಡ್ಕೊಂತ ಇದಾರೆ. ಸೂಸೈಡ್ ಮಾಡ್ಕೊಂಡಾಗ ಅವ್ರಿಗೆ ಎರಡು ಲಕ್ಷ ಮೂರು ಲಕ್ಷ ಪರಿಹಾರ ಬರುತ್ತೆ. ಸೊ ಅದಕ್ಕೋಸ್ಕರ ಅವರು ಇದ್ ಮಾಡ್ತಾ ಇದಾರೆ. ಸೊ ಆ ತರ ಈಗ ಇವ್ರು ಹಿಂಗ್ ಮಾಡಿದಾಗ ಇವ್ರಿಗೆ ಸರ್ಕಾರದಿಂದ ಎರಡು ಲಕ್ಷ ಏನೋ ಪರಿಹಾರ ಇದ್ ಮಾಡಿದ್ದಾರೆ. Rocking Star Yash ಅವರು ಸಹ ನಾವು ಅವ್ರಿಗೆ ಏನು ಅಂತ ಅಮೌಂಟ್ ಅನ್ನು ಹೇಳಲ್ಲ, ಬಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸ್ಪಂದಿಸ್ತೀನಿ ಅನ್ನುವಂಥ ಮಾತನ್ನ ಮೀಡಿಯಾಗಳ ಮುಂದೆ ಹೇಳಿದ್ದಾರೆ. ಬಟ್ ಇದನ್ನ ದಯವಿಟ್ಟು ಯಾವುದೇ ಫ್ಯಾನ್ ಟ್ರೆಂಡ್ ಮಾಡ್ಕೋಬೇಡಿ. ನಿಮ್ಮ ಅಕ್ಕಂಗ್ ಮೀಟ್ ಮಾಡಿಸ್ಬೇಕು, ನಿಮ್ಮ ತಂಗಿಗೆ ಮೀಟ್ ಮಾಡಿಸ್ಬೇಕು, ಅಥವಾ ನಿಮ್ಮ ಅಪ್ಪ ಅಮ್ಮಂಗ್ ಮೀಟ್ ಮಾಡಿಸ್ಬೇಕು, ನಾನು ಸತ್ತೋಗ್ಬಿಡ್ತೀನಿ, ನಾನು ಸತ್ತರೆ Rocking Star Yash ಬರ್ತಾರೆ ನಮ್ಮ ಮನೆಗೆ ಅನ್ನುವಂಥ ಒಂದು ಮೆಂಟಾಲಿಟಿಗೆ ದಯವಿಟ್ಟು ಹೋಗಬೇಡಿ.
ಸೊ ನನ್ಗೆ ಅದೊಂದು ಭಯ ಇದೆ, ಈ ಒಂದು ನಡೆ ಯಶ್ ಅವರಿಂದ ಇದು ಒಳ್ಳೇದಾಗಿದ್ರು ಸಹ ಜನ ಈ ರೀತಿನೂ ಯೋಚನೆ ಮಾಡಬಹುದಲ್ಲ ಅನ್ನುವಂಥ ಒಂದು ಭಯ ನನಗೆ ಕಾಡ್ತಾ ಇದೆ. ಸೊ ದಯವಿಟ್ಟು ಆ ತರದ ನಡೆಗೆ ಹೋಗ್ಬೇಡಿ. ನೀವು ಯಶ್ ಅವ್ರು ಮೀಟ್ ಆಗ್ಬೇಕಂದ್ರೆ ನಿಮ್ಗೆ, ನೀವು ಮನುಷ್ಯನ ಜೀವ ಇರುವಂತದ್ದು ನೂರು ವರ್ಷ ಅಂತಂದ್ರೆ ನೀವು ಅರವತ್ತು ವರ್ಷ ಎಪ್ಪತ್ತು ವರ್ಷ ಬದುಕಿರ್ತೀರ. ದಿವ್ಸಕ್ಕೆ ಮುನ್ನೂರ ಅರವತ್ತೈದು ದಿನ, ಮುನ್ನೂರ ಅರವತ್ತೈದು ದಿನ ಇಂಟು ನೀವು ಎಷ್ಟು ವರ್ಷ ಬದುಕಿರ್ತೀರ ಅಂದ್ರೆ ಎಷ್ಟೋ ದಿನಗಳಿದಾವೆ ನಿಮ್ಮನ್ನ ನಿಮ್ಗೆ ಹೋಗಿ ಯಾವ್ದೋ ಒಂದು ಸೆಲೆಬ್ರಿಟಿ ಮೀಟ್ ಆಗ್ಬೇಕಂದ್ರೆ. ಒಂದ್ ಯಾವ್ದೋ ಒಂದು ದಿನ ಒಂದು ವಾರದ ಟೈಮಲ್ಲಿ ಮೂರ್ ದಿನ ಅವ್ರ ಮನೆ ಹತ್ರನೇ ಕೂತ್ಕೊಬಿಡಿ, ನಿಮ್ಗೆ ಸಿಕ್ಬಿಡ್ತಾರೆ. ಹಂಗೇನು ಸಿಗದೆ ಹೋಗೋದಕ್ಕೆ ಅದ್ಯಾರು ಅಂಬಾನಿನೂ ಅಲ್ಲ, ಯಾರು ಅಲ್ಲ, ಅಂಬಾನಿನೂ ಸಿಗ್ತಾರಂತೆ ಕೆಲವು ಸತಿ, ನಿಮ್ಗೆ ಇವ್ರು ಸಿಗಲ್ವಾ? ಪಕ್ಕಾ ಸಿಗ್ತಾರೆ. ಆದ್ರೆ ಅದ ಆ ಒಂದು ಮಾತ್ರಕ್ಕೆ ನಿಮಗೆ ಯಶಿನ ಅಭಿಮಾನಿ, ಯಶನ್ ಮೀಟ್ ಆಗ್ಬೇಕು, ನಿಮ್ಗಾಗಿಲ್ಲ, ಓಕೆ ನಾನ್ ಸತ್ತೋಗ್ಬಿಟ್ರೆ ಇಲ್ಲೇ ಬಂದ್ಬಿಡ್ತಾರೆ, ಆ ತರದ ಒಂದು ಆಲೋಚನೆಗೆ ದಯವಿಟ್ಟು ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಜೀವಕ್ಕೆ ಯಾರೂ ಬೆಲೆ ಕಟ್ಟಕ್ಕಾಗಲ್ಲ ಕಣ್ರಿ, ನಿಜವಾಗ್ಲೂ ಹೇಳ್ತೀನಿ. ಯಾಕಂದ್ರೆ ಒಂದು ಜೀವ, Rocking Star ಯಶೇ ತಗೊಳ್ಳಿ, ಆ ಒಂದು ಜೀವ ಹಿಂದೆ ಯಾರ್ದೋ ಒಬ್ರದ್ದು ಫ್ಯಾನ್ ಆಗಿದ್ದಿರ್ಬಹುದು, ಆಯ್ತಾ? ಆದ್ರೆ ಆ ಟೈಮಲ್ಲಿ ಅವ್ರ ಫ್ಯಾನ್ ಅಂತ ಯಾರ್ದೋ ಹಿಂದೆ ಹೋಗಿ ಅವ್ರಿಗೇನಾದ್ರೂ ಮಾಡ್ಕೊಂಡು ಸತ್ತೋಗಿದ್ರೆ ಇಷ್ಟೊತ್ತಿಗೆ Rocking Star ಯಶಿನ ಬೆಲೆ ಏನ್ ಇವತ್ತಿರುವಂತದ್ದು? ಯಾಕಂದ್ರೆ he was nothing when he started. ಇವತ್ತು Rocking Star ಯಶಿನ ವ್ಯಾಲ್ಯೂ ಎಷ್ಟು? ಎಷ್ಟೋ ಲಕ್ಷ ಕೋಟಿ. ಅಂದ್ರೆ ನೀವು ನಾಳೆ ಕೋಟಿಗೂ ಬೆಲೆ ಬಾಳಬಹುದು ನಿಮ್ ಜೀವ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಆ ಕೋಟಿಗೆ ಬೆಲೆ ಬಾಳುವಂತ ಜೀವವನ್ನ ಇನ್ನೊಬ್ಬರಿಗೋಸ್ಕರ, ಅದು ಎಸ್ಪೆಷಲಿ ನಿಮ್ಮ ಸಂಬಂಧಿಕರು ಅಲ್ಲ, ಯಾರು ಅಲ್ಲ, ಸಂಬಂಧಿಕರಿಗಾದ್ರೂ ನಿಮ್ ಜೀವದ ಮೇಲೆ ನೀವು ಇದಿಟ್ಕೋಬೇಕು. ಆದ್ರೆ ಯಾರೋ ಇನ್ನೊಬ್ರು ನಟರೋ ನಟಿಯರೋ ಯಾರಿಗೋಸ್ಕರ ತ್ಯಜಿಸುವಂಥದ್ದು ಅಥವಾ ಈ ತರದ ಒಂದು ಹುಚ್ಚ ಅಭಿಮಾನದಿಂದ ಓಕೆ ನಾನು ಸತ್ತೋಗ್ಬಿಟ್ರೆ ಅವರು ಬರ್ತಾರೆ, ನಮ್ಮ ಅಕ್ಕನ್ ಮೀಟ್ ಆಗ್ತಾರೆ, ತಂಗಿನ ಮೀಟ್ ಆಗ್ತಾರೆ, ಅಪ್ಪ ಅಮ್ಮನ್ ಮೀಟ್ ಆಗ್ತಾರೆ, ಅಥವಾ ನಾನು ಸತ್ರೆ ಅಟ್ಲೀಸ್ಟ್ ನಂಗೊಂದಿಷ್ಟು ಪರಿಹಾರ ಸಿಗುತ್ತೆ, ಯಶ್ ಅಭಿಮಾನಿ ಅಂತ ನ್ಯೂಸ್ ಆಗುತ್ತೆ, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ದಯವಿಟ್ಟು ಈ ತರದ ಒಂದು ಸ್ಟೆಪ್ಸ್ಗೆ ಹೋಗ್ಬೇಡಿ ಅಂತ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ, ಯಶ್ ಅವರ ನಡೆ ಅದ್ಭುತ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ, ನಮಸ್ಕಾರ.